ನಿಮ್ಮ ಮುಖದಲ್ಲಿ ಎಷ್ಟೇ ಪಿಂಪಲ್ಸ್ ಆಗಿರಲಿ, ಡಾರ್ಕ್ನೆಸ್ ಇರಲಿ, ಹ್ಯಾವಿ ಪಿಗ್ಮೆಂಟೇಷನ್ ಇರಲಿ, ವಂಡರ್ ಆಗ್ತೀರಿ ನೀವು, ಖರೇನ ಆಶ್ಚರ್ಯ ಆಗ್ತೀರಿ ಈ ಒಂದು ರಿಸಲ್ಟ್ ನೋಡಿಬಿಟ್ಟು. ಇಷ್ಟೊಂದು ಗ್ಲಾಸಿ ಸ್ಕಿನ್, ಇಷ್ಟೊಂದು ಹೊಳೆಯುವಂಥ ಸ್ಕಿನ್ ನಿಮ್ದಾಗುತ್ತೆ ರೀ. ನಿಮ್ಮ ಮುಖದಲ್ಲಿ ಕಪ್ಪು ಕಲೆ ಆಗಿರಲಿ, ಏನೇ ಒಂದು ಸಮಸ್ಯೆ ಇರಲಿ, ಪಿಗ್ಮೆಂಟೇಷನ್, ಹ್ಯಾವಿ ಪಿಗ್ಮೆಂಟೇಷನ್, ಬಂಗು, ಆಮೇಲೆ ಡಲ್ನೆಸ್, ಸನ್ ಟ್ಯಾನ್, ಆಮೇಲೆ ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಪ್ರತಿಯೊಂದನ್ನು ನಿವಾರಣೆ ಮಾಡಿ ನಿಮ್ಮ ಸ್ಕಿನ್ನನ್ನು ಇಷ್ಟೊಂದು ಹೊಳೆಯೋಂಗೆ ಮಾಡುತ್ತೆ ರೀ, ಕಾಂತಿಯುತವಾಗುತ್ತೆ. ಇದೊಂದು ಅಂದ್ರೆ ಒಂದು ಕೊರಿಯನ್ ಗ್ಲಾಸ್ ಸ್ಕಿನ್ ಅಂತ ಹೇಳ್ತಾರೆ, ಅದ್ರ ಸೀಕ್ರೆಟ್ ಮತ್ತೊಂದು ತೊಗೊಂಡು ಬಂದೀನಿ, ಅದನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ಳಿಕತ್ತೀನಿ ರೀ. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಫಟಾಫಟ್ ಅಂತ ಫ್ಯಾಮ್ಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿರಿ. ಸೊ ನನ್ನ ವಿಡಿಯೋ ನಿಮಗೆಲ್ಲ ಹೆಂಗೆ ಅನ್ನಿಸ್ತು ಅಂಥೇಳಿ ಕಮೆಂಟ್ಸ್ ಮಾಡೋದನ್ನು ಮರೀಲಿಕ್ಕೆ ಹೋಗಬ್ಯಾಡ್ರಿ. ಸೊ ಅದು ನನಗೆ ಮುಂದೆ ಹೋಗಲಿಕ್ಕೆ ಭಾಳ ಹೆಲ್ಪ್ ಮಾಡುತ್ತೆ ರೀ. ನೀವು ಮನೆಯೊಳಗೆ ಇರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಕೊಂಡು ಇವತ್ತು ನಾವು ಏನ್ಷಿಯಂಟ್ ಕಾಲದಿಂದನೂ ನಡ್ಕೊಂಡು ಬಂದಂಥ ಒಂದು ಕೊರಿಯನ್ ಅವ್ರದ್ದು ಗ್ಲಾಸ್ ಸ್ಕಿನ್ನದು ಒಂದು ಸೀಕ್ರೆಟ್ ನಿಮ್ಮ ಜೊತೆಗೆ ಹಂಚ್ಕೊಳ್ಳಿಕತ್ತೀನಿ ರೀ ನಾನು. ಅವರ ರೈಸ್ನ ಭಾಳ ಯೂಸ್ ಮಾಡ್ತಾರೆ. ಸೊ ಇವತ್ತು ನಮ್ಮ ಮನೆಯೊಳಗೆ ಪ್ರತಿಯೊಬ್ಬರು ಮನೆಯೊಳಗೂ ರೈಸ್ ಸಿಗ್ತಾವೆ. ಅದ್ರದ್ದು ಒಂದು ನಿಮಗೆ ಇಲ್ಲಿ ಒಂದು ಮನೆ ಮದ್ದನ್ನು ಅಂದ್ರೆ ಒಂದು ನೈಟ್ ಕ್ರೀಮ್ ಮಾಡಿ ತೋರಿಸ್ಲಿಕತ್ತೀನಿ ರೀ. ನೈಟ್ ಕ್ರೀಮ್ ಆ್ಯಕ್ಚುಲಿ ಎಲ್ಲರಿಗೂ ಭಾಳ ಅಂದ್ರೆ ಭಾಳ ಬೇಕು ಬೆನಿಫಿಟ್ಸ್ ಅದ ರೀ, ಅದರಿಂದ ನಿಮಗೆ ಗೊತ್ತಿರೋದಿಲ್ಲ. ಸೊ ಇದನ್ನು ಯೂಸ್ ಮಾಡ್ಕೊತ ಬರ್ರಿ, ನಿಮ್ಮ ಸ್ಕಿನ್ ಇಷ್ಟೊಂದು ಹೊಳೆಯುತ್ತೆ ರೀ, ಖರೇನ ನಿಮ್ಮನ್ನು ನೀವು ನಂಬೋಕ್ಕಾಗಲ್ಲ, ಯಾರು ಗುರ್ತು ಹಿಡಿಯಂಗಿಲ್ಲ ರೀ ನಿಮ್ಮನ್ನ, ಅಷ್ಟೊಂದು ಸೂಪರ್ ಆಗಿರುತ್ತೆ. ನಾನಿಲ್ಲಿ ಓವರ್ ನೈಟ್ ಅಥವಾ ನೀವು 2 ತಾಸು ಅಕ್ಕಿನ ನೆನೆ ಹಾಕ್ಕೊಳ್ರಿ. ನಿಮ್ಮ ಹತ್ರ ಯಾವ ಅಕ್ಕಿ ಅದ ಅವ್ನ ನೆನೆ ಹಾಕ್ಕೊಳ್ರಿ. ಅದು ಮೊದಲು ಚಂದಂಗೆ ವಾಶ್ ಮಾಡ್ಕೊಳ್ರಿ. ವಾಶ್ ಮಾಡಿಕೊಂಡು ಆಮೇಲೆ ಚಲೋ ನೀರು ಹಾಕಿ ಅದನ್ನು ನೆನ್ಸೋಕೆ ಬಿಡಿರಿ. ಸೊ ನಾನಿಲ್ಲಿ ನೆನೆಸ್ಲಿಕ್ಕೆ ಇಟ್ಟಿದ್ದೆ, ಅದನ್ನೆಲ್ಲ ಚೆಂದಾಗಿ ಕಿವುಚ್ಬಿಟ್ಟು ಅದರೊಳಗಿರುವಂಥ ಒಂದು ಒಳ್ಳೆ ಪ್ರಾಪರ್ಟಿನ ನಾನು ಹೊರಗೆ ತಗೊಳ್ಳಿಕತ್ತೀನಿ ರೀ. ಸೊ ನಡೀರಿ, ಯಾವ ಥರ ನಾನು ಮಾಡ್ಲಿಕತ್ತೀನಿ ಅಂತ ನೋಡ್ಕೊಂಬಂದ್ಬಿಡೋನು. ನಾನಿಲ್ಲಿ ಆ ನೀರನ್ನು ಸಹಿತ ತಗೊಂಡು ಇಟ್ಕೊಂಡೀನಿ. ಇವು ಸ್ವಲ್ಪ ಚೇಂಜ್ ಒಂದು ಮಾಡೋದು ಒಂದು ಪ್ರೊಸೆಸ್ ಚೇಂಜ್ ಇರಲಿ ಅಂಥೇಳಿ ನಾನು ಚಿಕ್ಕದೊಂದು ಗ್ಲಾಸ್ ಅದ ರೀ, ನಂಗೆ ಭಾಳ ಇಷ್ಟ ಅದ, ಅದನ್ನೇ ಯೂಸ್ ಮಾಡ್ಕೊಂಡೀನಿ. ನಾನಿಲ್ಲಿ ಆಲೋವೆರಾ ತೊಗೊಳಿಕತ್ತೀನಿ 1 ಸ್ಪೂನ್ ರೀ. ನೀವು ಕ್ವಾಂಟಿಟಿ ನೋಡ್ಕೊಂಡು ಇಲ್ಲ ಹೆಚ್ಚು ಕಡಿಮೆ ಮಾಡ್ಕೊಳ್ರಿ. ನಾವು 1 ಸ್ಪೂನ್ ಆಲೋವೆರಾ ಜೆಲ್ಲನ್ನು ಯೂಸ್ ಮಾಡ್ಕೊಳಿಕತ್ತೀನಿ. ನಿಮ್ಮ ಹತ್ರ ಯಾವ ಬ್ರ್ಯಾಂಡ್ ಅದ ಅದನ್ನು ತೊಗೊಳ್ರಿ. ಪತಂಜಲಿನ ನಾನು ಜಾಸ್ತಿ ಯೂಸ್ ಮಾಡಿರ್ತೀನಿ, ಬಟ್ ನಿಮ್ಮ ಇಷ್ಟ. ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ನಾವಿಲ್ಲಿ ಅಕ್ಕಿ ನೆನೆಸಿದ್ವಲ್ಲ ರೀ, ನೀರು ಅದೆಲ್ಲ ತೆಗ್ದಿದ್ವಲ್ಲ, ಅದ್ರೊಳಗೆ ಇಷ್ಟೊಂದು ಒಳ್ಳೆ ಪ್ರಾಪರ್ಟಿ ಅದ ರೀ. ನಮ್ಮ ಸ್ಕಿನ್ಗಾಗಲಿ ನಮ್ಮ ಹೇರ್ಸ್ಗಾಗಲಿ ಇಷ್ಟೊಂದು ಒಳ್ಳೆ ಗುಣ ಅದ. ಗೊತ್ತಿರಲಿಲ್ಲ ಅಂದ್ರೆ ಹೋಗಿ ಸರ್ಚ್ ಮಾಡಿರಿ ಗೂಗಲ್ನಾಗ, ಇಷ್ಟೊಂದು ಸೂಪರಾಗಿರುವಂಥ ಈ ಗುಣ ಅದ ರೀ ಅದ್ರೊಳಗೆ. ಖರೇನ ಗೊತ್ತಿರುವುದಿಲ್ಲ ನಮಗೆ, ಬರೀ ನಾವು ತಿನ್ನಲಿಕ್ಕೆ ಅಷ್ಟೇ, ಅಂದ್ರೆ ಊಟ ಮಾಡಲಿಕ್ಕಷ್ಟೇ, ಇಂಟೇಕ್ ಮಾಡಲಿಕ್ಕಷ್ಟೇ ಅದನ್ನು ಯೂಸ್ ಮಾಡ್ತೀವಿ. ಬಟ್ ನೀವು ಹೇರ್ಸ್ಗೆ ಸ್ಕಿನ್ಗೆ ಅದನ್ನು ಯೂಸ್ ಮಾಡ್ಕೊಂಡು ಬಂದ್ರಪ್ಪ ಅಂದ್ರೆ ಅದರಷ್ಟು ಸೂಪರ್ ಆಗಿರುವಂಥ ಇನ್ನೊಂದು ಇಂಗ್ರೀಡಿಯೆಂಟ್ಸ್ ನಮ್ಮ ಒಂದು ಬ್ಯೂಟಿಗೆ ಇಲ್ಲ ಇಲ್ಲ ಅಂತಲೇ ನಾನು ಅಂತ ಹೇಳ್ತೇನೆ ರೀ. ಸೊ ಇದನ್ನು ನಾನಲ್ಲಿ ಗ್ಲಾಸ್ ಒಳಗೆ ಅದು ಮಿಕ್ಸ್ ಮಾಡಲಿಕ್ಕೆ ಬರ್ಲಿಕ್ಕತ್ತಿಲ್ಲ ರೀ. ಸೊ ಹಾಗಾಗಿ ನಾನು ಬೌಲ್ ತೊಗೊಂಡೇನಿ. ಸೊ ಇದ್ರೊಳಗೆ ನಾ ಇನ್ನೂ ಏನು ಆ್ಯಡ್ ಮಾಡಿಲ್ಲ, ಮಾಡ್ತೀನಿ. ಸೊ ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡಿರಿ. ಇದನ್ನೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊರಿ ಒಂದು ಸಾರಿ.
ನೆಕ್ಸ್ಟ್ ಬಂದುಬಿಟ್ಟು ನಾವಿಲ್ಲಿ ರೋಸ್ ವಾಟರ್ ಅಂದರೆ ಗುಲಾಬಿ ನೀರು, ಇದನ್ನು ಸಹಿತ ನಾನಿಲ್ಲಿ ಆ್ಯಡ್ ಮಾಡ್ಕೊಳ್ತೀನಿ. ಇದನ್ನು ಕೂಡ ಒಂದು ಅರ್ಧ ಸ್ಪೂನ ಪೋಣ ಸ್ಪೂನ ನೀವು ಯೂಸ್ ಮಾಡ್ಕೊಳ್ರಿ. ನಾ ಹೇಳ್ದೆ ನಿಮಗೆ ಜಾಸ್ತಿ ಮಾಡೋದಿದ್ರೆ ಕ್ವಾಂಟಿಟಿಗಳ್ನ ಜಾಸ್ತಿ ಮಾಡ್ಕೊತ ಹೋಗ್ರಿ, ಆಮೇಲೆ ಕಡಿಮೆ ಮಾಡೋದಿದ್ರೆ ಕಡಿಮೆ ಮಾಡ್ಕೊಳ್ರಿ. ಇದಿಷ್ಟೇ ನಾ ಮಾಡಿ ತೋರಿಸ್ಲಿ, ಇದೇ ಇಷ್ಟೇ ನಿಮಗೆ ಒಂದು 15 ದಿನ ಆಗುತ್ತೆ ರೀ. ಇಷ್ಟೊಂದು ಸೂಪರಾಗಿತ್ತು. ಜಸ್ಟ್ ಒಂದು 2-3 ಡೇಸ್ ಒಳಗೆ ಇಷ್ಟೊಂದು ನಿಮ್ಮ ಸ್ಕಿನ್ ಟೆಕ್ಸ್ಚರ್ ಇಷ್ಟೊಂದು ಗ್ಲಾಸಿ ಲುಕ್ ಕೊಡುತ್ತೆ ರೀ. ನಿಮ್ಮನ್ನು ನೀವು ಆಶ್ಚರ್ಯ ಪಡ್ತೀರಿ. ಜಸ್ಟ್ ಒಂದು ನೈಟ್ ಹಚ್ಕೊಂಡು ಬೆಳಗ್ಗೆ ನೋಡಿರಿ ಸಾಕು, ನೀವು ಗ್ಲಾಸಿ ಸ್ಕಿನ್ ಸಿಗಲಿಲ್ಲ ಅಂದ್ರೆ ಹೇಳ್ರಿ ನೀವು. ಇನ್ನು 3 ಡೇಸ್ ಹಚ್ಕೊಂಡ್ರಿ, ಇನ್ನು ಕಂಟಿನ್ಯೂ ಮಾಡಿಬಿಟ್ರಂತೂ ಮುಗಿದು ಹೋಯ್ತು ರೀ. ಇಷ್ಟೊಂದು ಸಖತ್ತಾಗಿರುತ್ತೆ ನಿಮ್ಮ ಸ್ಕಿನ್. ನೀವು ಯಾವ ಪಾರ್ಲರಿಗೆ ಹೋಗೋದು ಬೇಡ, ಯಾವ ಒಂದು ಮೇಕಪ್ ಕಿಟ್ ತೊಗೊಂಡು ಬಂದು ಮನೆಯೊಳಗೆ ಮೇಕಪ್ ಮಾಡೋ ಅವಶ್ಯಕತೆಯೇ ಇಲ್ಲರಿ. ಅಷ್ಟೊಂದು ಸೂಪರಾಗಿರುತ್ತೆ ಈ ಒಂದು ನೈಟ್ ಕ್ರೀಮ್. ನಾನಿಲ್ಲೇ ಪ್ಯಾರಾಚೂಟ್ ಅವ್ರದ್ದು ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ಲಿಕ್ಕತ್ತೀನಿ ರೀ. ಅದಾವಲ್ರಿ, ಭಾಳ ಈಸಿಯಾಗಿ ಅವೈಲೇಬಲ್ ಇದಾವೆ. ನೀವು ಸಾವಿರಾರು ರೂಪಾಯಿ ಖರ್ಚು ಮಾಡಿ ತೊಗೊಂಡು ಬಂದ್ರೂ ಅದರೊಳಗೆಲ್ಲ ಕೆಮಿಕಲ್ ಇರ್ತಾವೆ, ನಮ್ಮ ಸ್ಕಿನ್ನಿಗೆ ಏನಾದರೂ ಹಾನಿ ಆಗೋ ಚಾನ್ಸಸ್ ಇರುತ್ತೆ, ಹೆದರಿಕೆನೂ ಇರುತ್ತೆ ರೀ. ಸೊ ಹಾಗಾಗಿ ನೀವು ಮನೆಯೊಳಗಿರುವಂಥ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿದ್ರಪ್ಪ ಅಂತಂದ್ರೆ ಅದ್ರೊಳಗೆ ಯಾವುದೇ ಒಂದು ಹೆದರಿಕೆ ಇರಂಗಿಲ್ಲ ರೀ, ಭಯ ಇರೋದಿಲ್ಲ, ಅದಾಗುತ್ತೆ ಇದಾಗುತ್ತೆ ಸೈಡ್ ಎಫೆಕ್ಟ್ ಆಗುತ್ತಂತ ಸಾಧ್ಯನೇ ಇಲ್ಲ. ಇದನ್ನು ಪ್ರತಿಯೊಬ್ಬರು ಯೂಸ್ ಮಾಡ್ಬೋದು, ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಎಲ್ಲರೂ ಯೂಸ್ ಮಾಡ್ಬೋದು. ನಾನು ಇದನ್ನು ನನ್ನ ಮಗಳಿಗೂ ಸಹಿತ ಹಚ್ತೀನಿ. ನನ್ನ ಮಗಳನ್ನ ನೀವು ನೋಡಿರಿ ಎಷ್ಟು ಏಜ್ನವಳು ಇದ್ದಾಳೆ ಅಂಥೇಳಿ ಗೊತ್ತೇ ಇರುತ್ತೆ. ಸೊ ಇದನ್ನೆಲ್ಲ ಕೊಬ್ಬರಿ ಎಣ್ಣೆನೂ ಹಾಕ್ಕೊಂಡಿದ್ದೀನಿ ನಾನು. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ, ಸ್ವಲ್ಪನೂ ಕೈ ಬಿಡದೇ ಇರೋಂಗೆ. ಇದು ಎಷ್ಟು ಚಂದ ಮಿಕ್ಸ್ ಆಗುತ್ತೆ ಅಂದ್ರೆ ಪ್ರತಿಯೊಂದು ನಾವು ಏನೇನು ಹಾಕಿವಪ್ಪ, ರೋಸ್ ವಾಟರ್ ಹಾಕೀವಿ, ಆಮೇಲೆ ಅಲೋವೆರಾ ಜೆಲ್, ಆಮೇಲೆ ಕೊಬ್ಬರಿ ಎಣ್ಣೆ ಮತ್ತು ಅಕ್ಕಿ ತೊಳೆದಿರುವಂಥ ನೀರನ್ನು ನಾವು ಚೆಂದಂಗೆ ಎಲ್ಲನೂ ಹಾಕ್ಕೊಂಡಿವ್ರಿ ಇಲ್ಲಿ. ಇದನ್ನೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ, ಸ್ವಲ್ಪನೂ ಕೈ ಬಿಡ್ಲಾರ್ದಂಗೆ ಚೆನ್ನಾಗಿ ಮಿಕ್ಸ್ ಆಗ್ಬೇಕು. ಅವೆಲ್ಲ ಪ್ರಾಪರ್ಟಿ ಒಂದಕ್ಕೊಂದು ಕೂಡಿದಾಗ ಅದರಲ್ಲಿ ಇರುವಂಥ ಈ ಒಂದು ಕಾಂಬಿನೇಷನ್ ಇಷ್ಟೊಂದು ಖರೇನೆ ಇಷ್ಟೊಂದು ಸಖತ್ತಾಗಿದೆ ರೀ. ಜಸ್ಟ್ ಒಂದೇ ಒಂದು ಒಂದು ಅಪ್ಲಿಕೇಶನು ಇಷ್ಟೊಂದು ವಂಡರ್ ಆಗ್ತೀರಿ ನೀವು. ನಾ ಇಲ್ಲಿ ಕೈಗೆ ನಿಮ್ಗೆ ಹಚ್ಕೊಂಡು ತೋರಿಸ್ಲಿತ್ತೀನಿ, ಡಿಫ್ರೆನ್ಸ್ ನಿಮಗೆ ಕಾಣಿಸ್ಲಿ ಅಂತೇಳಿ ನಾನು ಆ್ಯಕ್ಚುಲಿ ಫೇಸ್ಗೂ ಹಚ್ಕೊಂಡಿನಿ, ಅದನ್ನು ಸಹಿತ ತೋರಿಸ್ತೀನಿ. ಸೊ ನೀವು ಮತ್ತೆ ಫೇಸ್ಗೆ ಯಾಕೆ ಹಚ್ಕೊಂಡಿಲ್ಲ ಅಂತ ಕೇಳಲಿಕ್ಕೆ ಹೋಗ್ಬೇಡ್ರಿ, ನಿಮಗೆ ಒಂದು ಡಿಫ್ರೆನ್ಸ್ ಕಾಣಿಸ್ಲಿ ಅನ್ನೋ ಸಲುವಾಗಿ ನಾನು ಇಲ್ಲಿ ಕೈಗೆ ಫಸ್ಟ್ ಹಚ್ಕೊಂಡು ತೋರಿಸ್ಲಿಕತ್ತೀನಿ. ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡಿರಿ, ನಿಮಗೊಂದು ಇಷ್ಟೊಂದು ಮಜಾ ಬರುತ್ತೆ, ಇಷ್ಟೊಂದು ಒಳ್ಳೆ ಒಂದು ನೈಟ್ ಕ್ರೀಮ್ ಸಿಗುತ್ತಾ ಖರೇನ. ಭಾಳ ವಂಡರ್ ಆಗ್ತೀರಿ. ಇಷ್ಟೊಂದು ದುಡ್ಡು ಕೊಟ್ಟು ಸುಮ್ಮನೆ ಯಾಕೆ ತರೋದಪ್ಪ ಹೊರಗಡೆಯಿಂದ? ಒಬ್ಬೊಬ್ಬರಿಗೆ ಆಗಿ ಬರುತ್ತೆ, ಒಬ್ಬೊಬ್ಬರಿಗೆ ಆಗಿ ಬರೋದಿಲ್ಲ ರೀ. ಹೊರಗಡೆ ಇರುವಂಥ ಇಂಗ್ರೀಡಿಯೆಂಟ್ಸ್ ಪ್ರಾಡಕ್ಟ್ ಅದರೊಳಗೆಲ್ಲ ಕೆಮಿಕಲ್ನ ಯೂಸ್ ಮಾಡಿರ್ತಾರೆ, ಜಲ್ದಿನ ಅವ್ರಿಗೆ ರಿಸಲ್ಟ್ ಸಿಗಲಿ ಅಂತ ಅವರು ತಮ್ಮ ದುಡ್ಡು ಮಾಡ್ಕೊಳ್ಳೋಕ್ಕೋಸ್ಕರ ಆ ಥರ ಎಲ್ಲ ಯೂಸ್ ಮಾಡಿರ್ತಾರೆ. ಬಟ್ ನಾವಿಲ್ಲಿ ನೋಡಿರಿ, ಇಲ್ಲಿ ನಿಮಗೆ ಕೈ ಹಚ್ಕೊಂಡು ತೋರಿಸ್ತೀನಿ. ಜಸ್ಟ್ ಒಂದೇ ಸಾರಿ ಜಸ್ಟ್ ನಾ ಅಷ್ಟೇ ಸ್ವಲ್ಪ ಮಸಾಜ್ ಮಾಡೀನಿ ಅಷ್ಟೇ ರೀ. ನೀವು ಇಷ್ಟು ಚಂದ ಮಸಾಜ್ ಮಾಡ್ಬೇಕು ರೀ ಖರೇನ. ನೀವು ಇಷ್ಟು ಚಂದ ಮಸಾಜ್ ಮಾಡಿದಾಗ ಇಷ್ಟೊಂದು ಒಳ್ಳೆಯ ರಿಸಲ್ಟ್ ಸಿಗುತ್ತೆ, ಹೌಹಾರ್ತೀರಿ ಖರೇನ, ಸಖತ್ತಾಗಿರುತ್ತೆ ರೀ. ಇಷ್ಟೊಂದು ಸೂಪರಾಗಿದೆ. ಆಮೇಲೆ ಈ ಇಂಥ ಒಂದು ನೈಟ್ ಕ್ರೀಮ್ನ ನಿಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ನನಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಗುತ್ತೆ ರೀ. ಆಲ್ರೆಡಿ ನನ್ನ ಒಂದು ಚಾನಲ್ನಲ್ಲಿ night cream, face pack, hair pack, hair oil, hair toner ಭಾಳ ಇದಾವೆ ರೀ. ಆಮೇಲೆ ಯಾವುದೇ ಎಕ್ಸಸೈಸ್ ಇಲ್ದಾರ್ದೇ ನೀವು ನಿಮ್ಮ ವೇಟ್ನ ಕಡಿಮೆ ಮಾಡ್ಬೋದು, ನಿಮ್ಮ ಬೆಲ್ಲಿ ಫ್ಯಾಟ್ನ ಕಡಿಮೆ ಮಾಡ್ಕೊಳ್ಬೋದು, ಕೊಲೆಸ್ಟ್ರಾಲ್ನ ಕಡಿಮೆ ಮಾಡ್ಬೋದು, ಹೊಟ್ಟೆ ಸುತ್ತಮುತ್ತ ಇರುವಂಥ ಕೊಬ್ಬನ್ನು ಕರಗಿಸ್ಬೋದು ಅಂಥ ಡ್ರಿಂಕ್ಸ್ ಸಹಿತ ನಾನು ಹಾಕೀನಿ. ಭಾಳ ಜನ ಒಳ್ಳೆ ಫೀಡ್ಬ್ಯಾಕ್ ಕೊಡ್ಲಿಕ್ಕತ್ತೀರಿ. ಇನ್ನೂ ಯಾರು ನನ್ನ ಚಾನಲ್ನ ಆ ಒಂದು ವಿಡಿಯೋನ ನೋಡಿಲ್ಲ, ಫಟಾಫಟ್ ಅಂತ ನೋಡ್ಕೊಳ್ರಿ. ಸೊ ಇದನ್ನು ಒಂದು ಕಂಟೈನರ್ ಒಳಗೆ ನೀವು ಏನು ಮಾಡ್ಬೇಕು ರೀ, ಸ್ಟೋರ್ ಮಾಡಬೇಕಾಗುತ್ತೆ ರೀ. ಈ ಥರ ಚೆಂದಾಗೆಲ್ಲ ಮಿಕ್ಸ್ ಮಾಡ್ಕೊಂಡು ಒಂದು ಕಂಟೈನರ್ ಒಳಗೆ ನೀವು ಸ್ಟೋರ್ ಮಾಡಿ ನೈಟ್ ಮಲ್ಕೊಳ್ತಿರ್ತೀರಲ್ಲ, ನಿಮ್ಮ ಫೇಸ್ನ ಚೆಂದಂಗೆ ಕ್ಲೀನಾಗಿ ಫೇಸ್ ವಾಶಿಂದ ವಾಶ್ ಮಾಡ್ಕೊಂಡು ಬರ್ರಿ. ಸೊ ನಿಮಗೂ ಸಹಿತ ನಾನು ಇಲ್ಲಿ ಹಚ್ಕೊಂಡು ತೋರಿಸ್ಲಿಕತ್ತೀನಿ. ನಾನು ನೈಟ್ ಮಲ್ಕೊಳ್ಳಿಕ್ಕೆ ಹೊಂಟೇನಿ ರೀ. ಸೊ ನಾ ಮಲ್ಕೊಳ್ಳಿಕ್ಕೆ ಹೋಗೋ ಟೈಮ್ಗೆ ನಿಮ್ಗೆ ಇಲ್ಲಿ ಆ್ಯಡ್ ಅಂದ್ರೆ ಹಚ್ಕೊಂಡು ತೋರಿಸ್ಲಿಕತ್ತೀನಿ. ಈ ಥರ ಮೊದಲನ ಫೇಸ್ನ ಸ್ವಚ್ಛಗೆಲ್ಲ ವಾಶ್ ಮಾಡ್ಕೊಳ್ರಿ. ಈ ಥರ ಸ್ವಲ್ಪ ಸ್ಕಿನ್ ಕೇರನ್ನು ನೀವು ಮಾಡ್ಕೊಂಬಿಟ್ರಪ್ಪ ಅಂದ್ರೆ ಯಾವುದೇ ಒಂದು ದುಡ್ಡು ಜಾಸ್ತಿ ದುಡ್ಡು ಖರ್ಚು ಮಾಡಿ ಪ್ರಾಡಕ್ಟ್ನ ತೊಗೊಂಬಂದು ಹಚ್ಕೊಂಡು ಅದರಿಂದ ಏನಾದರೂ ಸೈಡ್ ಎಫೆಕ್ಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ ರೀ. ಇವೆಲ್ಲ ನ್ಯಾಚುರಲ್ ಆಗಿರ್ತಾವೆ. ಆಮೇಲೆ ಇದನ್ನು ಮೆನ್ ವುಮನ್ ಪ್ರತಿಯೊಬ್ಬರೂ ಯೂಸ್ ಮಾಡ್ಬೋದು. ಅಷ್ಟೊಂದು ಒಳ್ಳೆಯ ಒಂದು ನೈಟ್ ಕ್ರೀಮ್. ನನಗೆ ಹುಡುಗರು ಅಂದ್ರೆ ಈ ಯಂಗ್ ಹುಡುಗರು ಇರ್ತಾವಲ್ಲ ರೀ, ಯಂಗೆಸ್ಟ್, ಅವರು ಭಾಳ ಜನ ಮೆಸೇಜ್ ಮಾಡ್ತಿರ್ತಾರೆ, ಅಕ್ಕ ನಮಗೆ ನಾವು ಬಿಸಿಲಲ್ಲಿ ಓಡಾಡ್ತಿರ್ತೀವಿ, ಈ ನೈಟ್ ಕ್ರೀಮ್ನ ಯೂಸ್ ಮಾಡಿದ್ರೆ ನಡೆಯುತ್ತಾ ಹಾಗೆ ಹಿಂಗೆ. ಎಸ್, ಅಫ್ಕೋರ್ಸ್ ಯೂಸ್ ಮಾಡಿರಿ. ಆಮೇಲೆ ನಿಮ್ಮ ಸ್ಕಿನ್ನನ್ನು ಕಾಪಾಡ್ಕೊಳ್ರಿ ಸ್ವಲ್ಪ. ಈ ಥರ ನೈಟ್ ನಿಮ್ಮ ಫೇಸ್ ವಾಶ್ ಆದ ಮೇಲೆ ಈ ಥರ ಎಲ್ಲನೂ ಚೆನ್ನಾಗಿ ಡಾಟ್ ಡಾಟ್ ಹಚ್ಕೊಂಡು ಮಸಾಜ್ ಮಾಡ್ಕೊಳ್ರಿ. ನಾ ಯಾವ ಥರ ಮಸಾಜ್ ಮಾಡ್ಲಿಕತ್ತೀನಿ ನೋಡಿ ಇಲ್ಲಿ. ಈ ಥರ ನೀವು ಮಸಾಜ್ ಮಾಡಿದ್ರಪ್ಪ ಅಂದ್ರೆ ನಿಮ್ಮ ಸ್ಕಿನ್ ಜಸ್ಟ್ ಒಂದೇ ಒಂದು ಅಪ್ಲಿಕೇಶನ್ ಒಳಗೆ ನಿಮಗೆ ಗ್ಲಾಸಿ ಸ್ಕಿನ್ ಸಿಗುತ್ತೆ ರೀ. ನಿಮಗೆ ಖರೇನ ಹೌಹಾರ್ತೀರಿ, ಅಷ್ಟೊಂದು ಸೂಪರ್ ಆಗಿರುತ್ತೆ. ಆಮೇಲೆ ನಿಮ್ಮ ಕಣ್ಣಿನ ಕಡೆ ಬ್ಯಾಗ್ಸ್ ಎಲ್ಲ ಬಂದಿರ್ತಾವೆ, ಡಾರ್ಕ್ ಸರ್ಕಲ್ ಆಗಿರುತ್ತೆ, ಈ ಥರ ಎಲ್ಲ ಹೋಗುತ್ತೆ ರೀ. ನಾನು ಯಾವ ಥರ ಮಸಾಜ್ ಮಾಡ್ಲಿಕತ್ತೀನಿ ಅದೇ ಥರನೇ ನೀವು ಮಸಾಜ್ ಮಾಡಬೇಕಾಗುತ್ತೆ. ಮಸಾಜ್ ಮಾಡಿದಾಗಲೇ ನಮ್ಮ ಸ್ಕಿನ್ನಲ್ಲಿ ಅದು ಒಳಗಡೆ ಹೋದಾಗ ನಮ್ಮ ಸ್ಕಿನ್ನಲ್ಲಿರುವಂಥ ಗ್ಲೋಯಿಂಗ್ ಹೊರಗಡೆ ಬರುತ್ತೆ, ನಿಮಗೆ ಒಂದು ವಿಸಿಬಲ್ ರಿಸಲ್ಟ್ ಸಿಗುತ್ತೆ ಜಸ್ಟ್ ಒಂದು ಅಪ್ಲಿಕೇಶನ್ ಒಳಗೆ. ನೀವು ಹೊರಗಡೆ ಈಗ ಬಿಸಿಲೆಲ್ಲ ಜಾಸ್ತಿ ಅದ ರೀ, ಸೊ ಹೊರಗಡೆ ಹೋಗುವಾಗ ಸ್ವಲ್ಪ ವೇಲ್ ಆಗಲಿ ಅಥವಾ ದುಪ್ಪಟ್ಟ ಅಥವಾ ಮಾಸ್ಕ್ ಇದನ್ನೆಲ್ಲ ಹಾಕ್ಕೊಂಡು ಓಡಾಡೋದನ್ನ ಸ್ವಲ್ಪ ರೂಢಿ ಮಾಡ್ಕೊಳ್ರಿ. ಈ ಥರ ನಮ್ಮ ಸ್ಕಿನ್ನನ್ನು ಕಾಪಾಡ್ಕೊಂಡು ಬಂದರೆ ನಿಮ್ಮ ಸ್ಕಿನ್ಗೆ ಯಾವುದೇ ಒಂದು ಡ್ಯಾಮೇಜ್ ಆಗೋದಿಲ್ಲ ರೀ. ಸೂರ್ಯನ ಕಿರಣಗಳಿಂದ ನಿಮ್ಮ ತ್ವಚೆನ ಕಾಪಾಡ್ಕೊಳ್ಬಹುದು. ಆಮೇಲೆ ಇದನ್ನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಬೇಕಾಗುತ್ತೆ ನೀವು. ವಾವ್, ಸ್ಕಿನ್ ಭಾಳ ಹೆಲ್ದಿಯಾಗಿ ಇರುತ್ತೆ. ಆಮೇಲೆ ಇದನ್ನು ಹಚ್ಕೊಳ್ಳೋದು ಅಷ್ಟೇ ಅಲ್ಲದೆ ಹೆಲ್ದಿ ಆಗಿರುವಂಥ ಊಟ ಮಾಡಿರಿ. ಅಂದರೆ ಹೆಲ್ದಿ ಆಗಿರುವಂಥ ಫ್ರೂಟ್ಸ್, ಜ್ಯೂಸ್, ಎಳ್ನೀರು, ಆಮೇಲೆ ಮೊಸರು ಇಂಥವೆಲ್ಲ ತಿನ್ಕೊತ ಬರ್ರಿ. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ನಿಮಗೆಲ್ಲ ಇಷ್ಟ ಆಗೈತೆ ಅನ್ಕೊಂಡು thank you so much.